ಮಾನದಂಡಗಳ ಬಗ್ಗೆ ಮಾತನಾಡ್ತಾರೆ. ಬಾಯಿ ಸಿಕ್ತು, ಮೈಕ್ ಸಿಕ್ತು, ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಮಾತನಾಡ್ತೀರಲ್ಲ, ಏನ್ರಿ ನಿಮ್ ಸಮಸ್ಯೆ? ಏನ್ ನಿಮ್ಮ ಸಮಸ್ಯೆ? ಸಾವಿರದ ಒಂಬೈನೂರ ಐವತ್ತನೇ ಗೆಜೆಟ್ ಹೇಳುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ರಾಜ್ಯದ ಗೆಜೆಟ್ ಹೇಳುತ್ತೆ ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ದಾರೆ ಅಂತೇಳಿ. ಇವತ್ತಿಗೂ ಸಹ ಏಳು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದೆ. ಪ್ರತಾಪ್ ಸಿಂಹ ಅವರೇ, ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಮಾನದಂಡ ಇರ್ಬೇಕು, ಮಾನದಂಡ ಇರ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ವಾಲ್ಮೀಕಿ ಸಮುದಾಯ ಎಸ್ ಟಿ ಪಟ್ಟಿನಲ್ಲಿ ಸೇರ್ತಲ್ಲ ನೈಂಟಿ ಒನ್ ಅಲ್ಲಿ, ಅದು ಕುಲಶಾಸ್ತ್ರ ಅಧ್ಯಯನ ಆಗಿಲ್ವಲ್ಲ, ಈಗ ಮತ್ತೊಮ್ಮೆ ಮಾಡಿಸ್ತೀರಾ? ನಿಮ್ಮ ಪ್ರಕಾರ ಮತ್ತೊಮ್ಮೆ ಮಾಡಿಸ್ತೀರಾ? ಅದನ್ನ ಪ್ರತಾಪ್ ಸಿಂಹ ಮಾತನಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಕುಲಶಾಸ್ತ್ರ ಅಧ್ಯಯನ ಆಗದೇನೆ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಸಮಾನಾರ್ಥ ಪದದ ಅಡಿನಲ್ಲಿ ಎಸ್ ಟಿಗೆ ಸೇರ್ಪಡೆಗೊಂಡಿದ್ದಾರೆ. ಇದ್ರ ಬಗ್ಗೆ ಗೊತ್ತಿದ್ಯಾ? ದೇವೇಗೌಡರ ಸಹಕಾರದಿಂದ ಗೊತ್ತಿದ್ಯಾ ಇದ್ರ ಬಗ್ಗೆ? ಹಾಗಾದ್ರೆ ಮಾಡಿಸ್ತೀರಾ ಕುಲಶಾಸ್ತ್ರ ಅಧ್ಯಯನ? ಮತ್ತೊಮ್ಮೆ ಕುಲಶಾಸ್ತ್ರ ಅಧ್ಯಯನ ಮಾಡಿಸಿ ಅದಕ್ಕೆ ಮಾನದಂಡಗಳನ್ನ ಬಳಸಿ ಅದಕ್ಕೆ ಮಾ ಇದು ಮಾಡ್ತೀರಾ? ಶಿಫಾರಸ್ ಮಾಡ್ತೀರಾ? ಒಂದು ಜಾತಿಯ ಬಗ್ಗೆ ಮಾತನಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ಒಂದು ಜಾತಿಯ ಬಗ್ಗೆ ಹೇಳ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ನೀ ಪತ್ರಕರ್ತ ಅಂತೆ, ನೀ ಅಂಕಣಕಾರ ಹಾಕೊಂಡು ಭಾರತೀಯ ಜನತಾ ಪಕ್ಷದವ್ರನ್ನ ಬೈದು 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 ಸಮಯಕ್ಕೆ ತಕ್ಕ ಹಾಗೆ ಬಣ್ಣಗಳನ್ನ ಬದಲಾಯಿಸ್ಕೊಂಡು ಇವತ್ತು ಜಾತಿ ಜಾತಿಗಳ ಮಧ್ಯೆ ಎತ್ತುಕಟ್ಟುವಂತ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ. ಏನ್ ಮದ್ದೂರ್ಗ್ ಹೋಗಿದ್ದು, ಏನ್ ಹಿಂದೂ ಕೇಸರಿ ಹಾಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀರಿ, ನಾವೆಲ್ಲ ಒಂದು ಅಂತೀರಿ. ಇಲ್ಲಿ ಕುರುಬ ಜಾತಿಯ ವಿರುದ್ಧ ಏನು ದ್ವೇಷವನ್ನ ಸಾಧಿಸುವಂತಹ ಕೆಲಸ ಮಾಡ್ತೀರಿ. ಇದು ಹಿಂದೂಗಳಲ್ವಾ? ಕುರುಬರು ಇವತ್ತು ಜಾತಿ ಗಣತಿ ಆಗ್ತಾ ಇದೆಯಲ್ಲ, ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಆಗ್ತಾ ಇದೆಯಲ್ಲ, ಅದರಲ್ಲಿ ಎಂಟನೇ ಕಾಲಮಲ್ಲಿ ಹಿಂದೂ ಅಂತಲೇ ಬರೆಸ್ತಿರೋದು ಎಲ್ಲಾ ಕುರುಬರು. ಕುರುಬರು ಹಿಂದೂಗಳಲ್ವಾ? ಕರ್ನಾಟಕದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ರೀ ಕುರುಬರದು. ಕುರುಬರ ತ್ಯಾಗದಿಂದ ನಿಮ್ಮ ಭಾರತೀಯ ಜನತಾ ಪಕ್ಷ ಎರಡು ಸಾರಿ ಅಧಿಕಾರಕ್ಕೆ ಬಂದಿರುವಂತದ್ದು. ವರ್ತೂರ್ ಪ್ರಕಾಶ್ ಅವರ ಒಂದು ಓಟಿಂದ ಯಡಿಯೂರಪ್ಪನವರ ವಿಶ್ವಾಸ ಮತದ ಸಮಯದಲ್ಲಿ ವರ್ತೂರ್ ಪ್ರಕಾಶ್ ಒಂದು ಓಟ್ ಹಾಕದ ಹೋಗಿದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ. ಎರಡನೇ ಬಾರಿಗೆ ಯಡಿಯೂರಪ್ಪನವರು ಮತ್ತೊಮ್ಮೆ ಸರ್ಕಾರ ಮಾಡಬೇಕು ಅಂದ್ರೆ ಆಪರೇಷನ್ ಕಮಲದಲ್ಲಿ ಕುರುಬ ಶಾಸಕರು ಬೆಂಬಲ ಕೊಟ್ಟಿದ್ದು. ಆರ್ ಶಂಕರ್ರು, ಬೈರತಿ ಬಸವರಾಜು, ಮತ್ತೆ ಎಚ್ ವಿಶ್ವನಾಥ್ ಅವರು. ಕುರುಬರ ತ್ಯಾಗದಿಂದ ಇವತ್ತು ನೀವು ಅವಕಾಶಗಳನ್ನ ಪಡ್ಕೊಂಡು ಇವತ್ತು ಕುರುಬರ ಬಗ್ಗೆ ಮಾತನಾಡ್ತಾ ಇದ್ದೀರಾ. ಏನ್ ಮಾಡಿದ್ದಾರೆ ನಿಮ್ಗೆ ಕುರುಬರು ಅಂತದ್ದು? ನಿರುದ್ಯೋಗಿ ಆಗಿದ್ರೆ ಬೇರೆ ಬೇರೆ ಕೆಲಸ ಇದೆ, ಮಾಡ್ಕೊಳ್ಳಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಇಲ್ಲಿ ಜಾತಿ ಜಾತಿಯ ಮಧ್ಯೆ ಎತ್ತಿಕಟ್ಟುವಂಥದ್ದು, ಹಿಂದೂಗಳ ಮಧ್ಯೆ ಹಿಂದೂಗಳು ಎತ್ತಿಕಟ್ಟುವಂಥದ್ದು. ಯಾಕ್ರಿ ಇಂತ ಕೆಟ್ಟ ಬುದ್ಧಿ ಬರುತ್ತೆ ನಿಮ್ಗೆಲ್ಲಾನು? ಯಾತಕ್ಕೆ ಕೆಟ್ಟ ಬುದ್ಧಿ ಬರುತ್ತೆ ನಿಮ್ಗೆ?
ಅದೃಷ್ಟದಲ್ಲಿ ಲಾಟ್ರಿ ಹೊಡೆದಂಗೆ ಹೊಡೆದ್ಬಿಟ್ಟು ಇನ್ನೊಬ್ಬರ ಅವಕಾಶವನ್ನ ತೆಗೆದುಕೊಂಡು ನೀವು ಸಂಸದರಾಗ್ಬಿಟ್ಟಿದೀವಿ. ಏನ್ ಸಾಧನೆ ಮಾಡ್ಬಿಟ್ಟಿದ್ದೀರಿ? ಒಂದು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳನ್ನ ಅವರ ಅವಕಾಶಗಳನ್ನ ಕಸ್ಕೊಂಡು ಇವತ್ತು ಬಿಜೆಪಿಯನ್ನ ಕಟ್ತೀವಿ ಅಂತಂದ್ರೆ ಎಲ್ಲ ಡ್ಯಾಮೇಜ್ ಮಾಡ್ತಾ ಇದ್ದೀರಿ. ದಿನಕ್ಕೊಂದು ಸ್ಟೇಟ್ಮೆಂಟ್, ದಿನಕ್ಕೊಂದು ಸ್ಟೇಟ್ಮೆಂಟ್, ಏನ್ ಏನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಿ ನೀವು? ಇದು ಪ್ರತಾಪ್ ಸಿಂಹರ ಏನಿದೆಯಲ್ಲ ಮನಸ್ಥಿತಿ ಇದೆಯಲ್ಲ, ಇದು ಹಿಂದೂಗಳ ಮಧ್ಯೆ ಹಿಂದೂಗಳು ಕಟ್ ಕಟ್ತಾ ಇರುವಂತದ್ದು. ಒಂದು ಕಡೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡೋದು, ಒಂದು ಕಡೆ ಹಿಂದೂಗಳನ್ನ ಹಿಂದೂಗಳು ಟಾರ್ಗೆಟ್ ಮಾಡೋದು. ಮತ್ತೆ ಇವರೆಂತ ಹಿಂದೂ ಧರ್ಮವನ್ನ ಕಟ್ತಾರೆ? ಇವರೆಲ್ಲ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರಲ್ಲ, ಏನ್ ಕಟ್ತಾರೆ ಇವರು? ವಿಚಾರ ಮಾಡ್ಬೇಕಲ್ಲ. ಇಂಥವ್ರನ್ನ ಇಟ್ಕೊಂಡೆ ಇವತ್ತು ಭಾರತೀಯ ಜನತಾ ಪಕ್ಷ ಹಿನ್ನಡೆ ಅನುಭವಿಸ್ತಾ ಇರುವುದು. ಇಂಥವ್ರನ್ನ ಇಟ್ಕೊಂಡು ಈ ವ್ಯಕ್ತಿಗೆ ಸಂಘಟನೆ ಗೊತ್ತಿಲ್ಲ, ಭಾರತೀಯ ಜನತಾ ಪಕ್ಷದ ಸ್ಟ್ರಕ್ಚರ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಈಗ ನಿರುದ್ಯೋಗಿ. ಈಗ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಾಗೇಂದ್ರದ ಟಿಕೆಟ್ ಕಸಿಯೋದಕ್ಕೆ ಏನೋ ಒಂದು ಹುನ್ನಾರ ನಡೀತಾ ಇದೆ. ಕೃಷ್ಣರಾಜ ಕ್ಷೇತ್ರದಲ್ಲಿ ನಾನು ಟಿಕೆಟ್ ತಗೊಳ್ಳೋದಕ್ಕೆ ಹುನ್ನಾರ ನಡೀತಾ ಇದೆ. ಇವೆಲ್ಲ ಹುನ್ನಾರಗಳು ನಡೀತಾ ಇದ್ದಾವೆ. ಇದು ನಮ್ಮ ಸಮುದಾಯದಲ್ಲಿರುವಂತಹ ನಾಯಕರುಗಳು ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ನಮ್ಮ ಸಮುದಾಯ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ನಾವೇನ್ ಮಾಡ್ತಾ ಇದೀವಿ? ನಾವ್ ಒಗ್ಗಟ್ಟು ತೋರ್ಸಲ್ಲ. ನಾವೇನ್ ಮಾಡ್ತಾ ಇದೀವಿ? ಅವನ್ ಟಿಕೆಟ್ ಕೇಳ್ತಾ ಇದ್ದಾನ, ಬಿಟ್ಕೊಟ್ಟು ಬಿಡೋದು. ಅವನ್ ಟಿಕೆಟ್ ಕೇಳ್ತಾನೆ, ಬಿಟ್ಕೊಟ್ಬಿಡು. ಈಶ್ವರಪ್ಪನವ್ರು ಏನ್ ಮಾಡಿದ್ರು? ಪಕ್ಷ ಕಟ್ಟಿದ್ರು. ಎರಡು ಸೀಟಿಂದ ಹಿಡಿದು ಬಿಜೆಪಿ ಪಕ್ಷವನ್ನ ಅಷ್ಟು ಎತ್ತರಕ್ಕೆ ಕಟ್ಟಿದ್ರು. ಯಡಿಯೂರಪ್ಪನ ಸರಿಸಮನವಾಗಿ ಕಟ್ಟಿದ್ರು. ಏನಾಯ್ತು? ಶಿವಮೊಗ್ಗದಲ್ಲಿ ಟಿಕೆಟ್ ಕೊಡಲ್ಲ ಅಂತ ತಕ್ಷಣನೇ ಬಿಟ್ಕೊಟ್ಬಿಟ್ರು. ಶಿವಮೊಗ್ಗದಲ್ಲಿ ಟಿಕೆಟ್ ಕೊಡಲ್ಲ ಅಂತ ತಕ್ಷಣ ಬಿಟ್ಟು ಕೊಟ್ಬಿಟ್ರು, ಹೋಯ್ತು. ವಿಜಯಶಂಕರ್ ಏನ್ ಮಾಡಿದ್ರು? ಅವನ್ ಯಾರೋ ಬಂದ ಕೇಳ್ದ, ಬಿಟ್ಕೊಟ್ಬಿಟ್ರು. ಆಂಜನೇಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದ್ಗಡೆ ಹೋಗ್ಬಿಟ್ಟು ಶುಭ ಹಾರೈಸ್ಬಿಟ್ಟು ಸೋಲೋ ಅಂತ ಸ್ಥಾನಕ್ಕೆ ಹಾಸನಕ್ಕೆ ಹೋಗ್ತಾರೆ. ಇದು ನಮ್ಮ ಕುರುಬರ ರಾಜಕಾರಣಿಗಳ ಪರಿಸ್ಥಿತಿ. ಎಚ್ ವಿಶ್ವನಾಥ್ ಏನ್ ಮಾಡಿದ್ರು? ಬಿಜೆಪಿಗೆ ಹೋದ್ರು, ಅರ್ಧಕ್ಕರ್ಧ ಬಿಟ್ಟು ಬಿಟ್ರು. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ನೀವು ಬೆಳೆಯಲ್ಲ, ಬೆಳೆಸೋದು ಇಲ್ಲ, ಇಂಥವ್ರಿಗೆ ಅವಕಾಶ ಮಾಡ್ಕೊಡ್ತೀರಿ. ಇಂಥವ್ರು ಬೀದಿನಲ್ಲಿ ನಿಂತ್ಕೊಂಡು ಕುರುಬರ ಬಗ್ಗೆ ಮಾತನಾಡ್ತಾರೆ, ಕುರುಬರ ಬಗ್ಗೆ ಮಾತಾಡ್ತಾರೆ. ಇಂತಹ ವಿಚಾರಗಳನ್ನ ತಿಳ್ಕೊಳ್ಬೇಕ್ರಿ. ಪ್ರತಾಪ್ ಸಿಂಹ ಅವರೇ, ನೀವೊಬ್ರೇ ಬುದ್ಧಿವಂತರಲ್ಲ. ನಿಮ್ಮ ಸಶಕ್ತಿಯಿಂದ ಏನೂ ಸಾಧನೆ ಮಾಡಿಲ್ಲ ನೀವು. ಒಂದು ಅಂಕಣಗಳನ್ನ ಬರೆದು ಬಿಟ್ಟು ಆ ಅಂಕಣಗಳನ್ನ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಆ ಅಂಕಣಗಳನ್ನ ಇಟ್ಕೊಂಡು ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದು ನಿಮ್ಮ ಸ್ವಶಕ್ತಿಯಿಂದ ಅಲ್ಲ. ಒಬ್ಬ ಅಂಕಣಕಾರ ಒಂದು ಪ ಒಂದು ಧರ್ಮವನ್ನ ದ್ವೇಷ ಮಾಡ್ಕೊಂಡು ಒಂದು ಪಕ್ಷದ ಪರವಾಗಿ ಬರೀತಾ ಇರುವಂತದನ್ನ ಒಬ್ಬ ಅಂಕಣಕಾರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗುತ್ತೆ.
ಅದು ವಿಶ್ವೇಶ್ವರ ಭಟ್ಟರ ಪ ಗರಡಿನಲ್ಲಿ ಪಳಗಿದ್ದು ಅಂತೇಳಿ ಒಂದು ಅನುಭವದ ಲೆಟರ್, ಒಂದು ಲೈನು ಇದು. ಸ್ವಶಕ್ತಿ ಏನಿದೆ ನಿಮ್ದು? ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿದ್ರ ನೀವು? ಪಕ್ಷ ಕಟ್ಟಿದ್ದೀರಾ? ಏನೂ ಇಲ್ಲಲ್ಲ. ಮೋದಿ ಹವಾ ಇತ್ತು. ಯಾರು ಅವ್ರು ಪತ್ರಕರ್ತರು ಹೇಳಿದ್ರಲ್ಲ, ಮೈಸೂರಿನ ಪತ್ರಕರ್ತರು ಹೇಳಿದ್ರಲ್ಲ ಅವತ್ತು ಆ ಟೈಮ್ನಲ್ಲಿ ಒಂದು ಕಜ್ಜಿ ನಾಯಿ ನಿಲ್ಸಿದ್ರು ಗೆದ್ದು ಬಿಡ್ತಾ ಇತ್ತು ಬಿಜೆಪಿಯಿಂದ ಅಂತೇಳಿ. ಅಂತ ಅವಕಾಶವನ್ನ ನೋಡ್ಕೊಂಡು ಬಂದ್ಬಿಟ್ಟು ಇವತ್ತವರೆಗೂ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿದ್ದೀರೇನ್ರಿ ನೀವು? ಜಾತಿ ಜಾತಿಗಳ ಮಧ್ಯೆ ಎತ್ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ, ಹಿಂದೂ ಧರ್ಮದಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಾ. ಏನ್ರಿ ಮಾಡಿದ್ರು ಕುರುಬರು ನಿಮ್ಗೆ? ಏನ್ ಮಾಡಿದ್ರು ಕುರುಬರು ನಿಮ್ಗೆ? ಅವತ್ತು ಟಿಪ್ಪು ವಿಚಾರದಲ್ಲಿ ಟಿಪ್ಪುವನ್ನ ಟಿಪ್ಪು ಟಿಪ್ಪು ವಿಚಾರದಲ್ಲಿ ಕುರುಬರನ್ನ ಕೊಂದಿದ್ರೆ ಟಿಪ್ಪು ಏನಕ್ ಬೇಕು? ನಾಲಿಗೆ ಇದೆ ಅಂತ ಏನ್ ಬೇಕಾದ್ರೂ ಮಾತಾಡೋದಲ್ಲ. ಕುರುಬರು ಸಹಿ ಏನು ಎಲ್ಲವನ್ನ ಸಹಿಸ್ಕೊಳ್ತಾರೆ ಅನ್ನೋದಲ್ಲ. ಎಲ್ಲರಿಗೂ ನಿಮಗಿಂತ ಹತ್ತು ಪಟ್ಟು ಬುದ್ಧಿ ಎಲ್ಲರಿಗೂ ಇದ್ದೇ ಇರುತ್ತೆ. ಇವತ್ತು ಎಲ್ಲೂ ಇಲ್ಲದಂತ ರೀತಿಯಲ್ಲಿ ಅಲ್ಲಿ ಹೋಗ್ಕೊಂಡು ಈಗ ಎರಡು ವರ್ಷ ನಿರುದ್ಯೋಗಿಗಳಾಗಿ ಏನ್ ಪ್ರತಿನಿತ್ಯ ಮಾಧ್ಯಮಗಳ ಮುಂದೆ ಮೈಕ್ ಇಟ್ಕೊಂಡು ಮಾತಾಡೋದು. ದಸರಾ ಉದ್ಘಾಟನೆಗೆ ಭಾನು ಮುಸ್ತಾಕರ್ ವಿಜಯ್ ಮಾತಾಡಿದ್ದಾಯ್ತು, ಹೈಕೋರ್ಟ್ ಚೀಮಾರಿ ಹಾಕಿದ್ದಾಯ್ತು, ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ದಾಯ್ತು. ಇನ್ನೂ ಬುದ್ಧಿ ಬಂದಿಲ್ಲ, ಇನ್ನೂ ಬುದ್ಧಿ ಬಂದಿಲ್ಲ. ಬೇರೆ ಬೇರೆ ವಿಚಾರಗಳಿದ್ದಾರೆ. ಹಿಂದೂ ಧರ್ಮದಲ್ಲಿರುವಂತಹ ಕುರುಬರಿಗೆ, ಹಿಂದೂ ಧರ್ಮದಲ್ಲಿರುವಂತಹ ಇನ್ನೊಂದು ಸಮುದಾಯಕ್ಕೆ ಎತ್ತಿ ಕಟ್ಟುವಂತಹ ಕೆಲಸವನ್ನ ಮೊದಲು ಬಿಡಿ. ಕುಲಶಾಸ್ತ್ರ ಅಧ್ಯಯನ ಕುರುಬರದು ವ್ಯವಸ್ಥಿತವಾಗಿ ಸಂವಿಧಾನಬದ್ಧವಾಗಿ ಆಗಿದೆ. ಸಮಾನಾರ್ಥ ಪದದಡಿನಲ್ಲಿ ಕೊಡಬೇಕು ಅಂತಂದ್ರೆ ಕರ್ನಾಟಕದ ನೀವು ಪ್ರತಿನಿಧಿಸುತ್ತಿದ್ದಂತಹ ಪ್ರತಾಪ್ ಸಿಂಹ ಪ್ರತಿನಿಧಿಸುತ್ತ ಕೊಡಗಿನಲ್ಲಿ ಕುರುಬರು ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಎಸ್ ಟಿನಲ್ಲಿದ್ದಾರೆ, ಗೊಂಡರು ಎಸ್ ಟಿನಲ್ಲಿದ್ದಾರೆ. ಇವತ್ತು ಗೊಂಡ ಗೊಂಡ ಮತ್ತು ಕುರುಬರಿಗೆ ಸಂಬಂಧ ಇದೆ. ಎಲ್ಲವೂ ಸಹ ವಿಚಾರಗಳನ್ನ ಇಟ್ಕೊಂಡೇ ಮಾತನಾಡ್ತಾ ಇರ್ಬೋದು. ಇನ್ನೊಬ್ಬರನ್ನ ದ್ವೇಷ ಮಾಡ್ಬೇಕಾದ್ರೆ, ಇನ್ನೊಬ್ಬರ ಬಗ್ಗೆ ಮಾತನಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ರಿ ಮಿಸ್ಟರ್ ಪ್ರತಾಪ್ ಸಿಂಹ. ನೀವ್ ಹೇಳಿದ್ದೇ ಸರಿ ಅಂತಂದ್ರೆ ನೀವು ಒಂಥರ ಕಾಮಿಡಿ ಪೀಸ್ ಆಗೋಗಿದ್ದೀರಿ. ನಮ್ಮ ಸಮುದಾಯದ ವಿಚಾರ ಮಾತನಾಡ್ಬೇಕಾದ್ರೆ ನೂರು ಸಾರಿ ಯೋಚನೆ ಮಾಡಿ. ಈ ಸಮುದಾಯ ಇನ್ನೊಬ್ಬರಿಗೆ ಬಿಟ್ಟು ಕೊಡುತ್ತೆ, ಇನ್ನೊಬ್ಬರನ್ನ ಕಸ್ಕೊಳ್ಳೋದಿಲ್ಲ. ಇತಿಹಾಸ ಹೇಳುತ್ತೆ. ಇವತ್ತಿಗೂ ಹೇಳ್ತಾ ಇದ್ದೀವಿ ನಾವು, ಇವತ್ತಿಗೂ ಹೇಳ್ತಾ. ಇದೇ ವಿಜಯಶಂಕರ್ ಅರಣ್ಯ ಸಚಿವರಾಗಿದ್ದಾಗ ಯಡಿಯೂರಪ್ಪನವ್ರು ಒಂದೇ ಒಂದು ಮಾತು ಹೇಳಿದ್ರು, ವಿಜಯಶಂಕರ್ ಅವರೇ ರಾಜೀನಾಮೆ ಕೊಟ್ಬಿಡಿ. ಎರಡನೇ ಮಾತು ಹೇಳಿಲ್ಲ, ರಾಜೀನಾಮೆ ಕೊಟ್ಬಿಟ್ರು. ಅದೇ ಬೇರೆಯವರಾಗಿದ್ರೆ ಭಿನ್ನ ಮತ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತಿದ್ರು. ಇದು ಕುರುಬರ ಗುಣ ರೀ, ಇದು ಕುರುಬರ ಗುಣ. ಸರ್ಕಾರಗಳನ್ನ ಉಳಿಸಿದ್ದು, ಸರ್ಕಾರ ನಿಮ್ಗಳಿಗೆ ಟಿಕೆಟ್ ಕೊಟ್ಟಿದ್ದು, ನಿಮ್ಗಳನ್ನ ಸಂಸದರನ್ನಾಗಿ ಮಾಡಿದ್ದು ಎಲ್ಲವೂ ಸಹ ಇದೇ ಸಮುದಾಯ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಮಿಸ್ಟರ್ ಪ್ರತಾಪ್ ಸಿಂಹ. ನಿಮ್ಗೆ ಬಾಯಿ ಇದೆ, ನಾನ್ ಮಾತಾಡಿದ್ ಸರಿ, ಏನು ನೀವು ಮಾತಾಡ್ತಿರಲ್ಲ ಪೊರ್ಕಿ ಗಿರ್ಕಿ ಅಂತೆಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ವಿಚಾರಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತಂದ್ರೆ, ಅವರು ಹಿಂದೂ, ಏನೋ ಉದಯನ ಶಾಸಕ ಹಿಂದೂ, ಲಕ್ಷ್ಮಣ್ ಹಿಂದೂ, ಪ್ರದೀಪ್ ಈಶ್ವರ್ ಹಿಂದೂ, ಆದ್ರೂ ಸಹ ಆ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು, ಈ ಕಡೆ ಬಂದು ಮುಸಲ್ಮಾನರನ್ನ ಬೈಯೋದು. ಇಂತಹ ಡಬಲ್ ಸ್ಟ್ಯಾಂಡರ್ಡ್ ಗಳನ್ನ ಬಿಟ್ಟು ಬಿಡಿ, ಇಂತಹ ಡಬಲ್ ಸ್ಟ್ಯಾಂಡರ್ಡ್ ವಿಚಾರಗಳನ್ನ ಬಿಟ್ಟು ಬಿಡಿ. ನಿಮ್ಮನ್ನ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾರೆ, ಯಾಕೆ ನಿಮ್ಗೆ ಟಿಕೆಟ್ ತಪ್ಪಿತು ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಿದೆ, ನಮಗೂ ಮಾಹಿತಿ ಇದೆ, ನಾವು ಮಾತ್ ನಮಗೂ ಮಾತನಾಡ್ಲಿಕ್ಕೆ ಬರುತ್ತೆ. ಒಬ್ಬ ಹಿಂದೂ ಒಬ್ಬ ಹಿಂದೂ ಆಗಿರುವಂತಹ ಮೂವತ್ತು ವರ್ಷ ಮೂವತ್ತು ವರ್ಷ ಸಾಧನೆ ಮಾಡಿರುವಂತವರಿಗೆ ನೀವು ಏನೇನ್ ಮಾಡಿದಿರಿ ಎಲ್ಲವೂ ಗೊತ್ತಿದೆ, ಮಾಹಿತಿ ಇದೆ. ಬಂಧುಗಳೇ, ಯಾವತ್ತಿಗೂ ಒಂದು ವಿಚಾರ ತಿಳ್ಕೊಳ್ಳಿ. ನಾವು ಕನಕ ಟಿವಿನಲ್ಲಿ ಯಾಕೆ ಈ ವಿಚಾರಗಳನ್ನ ಪ್ರತಿನಿತ್ಯ ಪ್ರತಿನಿತ್ಯ ಪ್ರ ಮಾಡ್ ಪ್ರಸ್ತಾಪ ಮಾಡ್ತೀವಿ ಅಂತಂದ್ರೆ, ನಮ್ಮ ಸಮುದಾಯವನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನೂ ನೀವು ಮಲ್ಕೊಂಡಿದ್ರೆ, ಇನ್ನೂ ನೀವು ನಿದ್ದೆ ಮಾಡ್ತಿದ್ರೆ ಮುಂದೆ ನಿಮ್ಮನ್ನ ಯಾರೂ ಕಾಪಾಡೋರಿಲ್ಲ, ಯಾರೂ ಕಾಪಾಡೋರಿಲ್ಲ. ನಮ್ಮ ಸಮುದಾಯದಲ್ಲಿರುವಂತ ಕೆಲವೊಂದಷ್ಟು ಜನ ಸ್ವಾರ್ಥಿಗಳು ಈ ಸಮುದಾಯದ ಹೆಸರನ್ನ ಬಳಸ್ಕೊಂಡು ಸಮುದಾಯದ ಆಸ್ತಿಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡುವಂತ ಶಕ್ತಿ ಈ ಸಮುದಾಯದವ್ರಿಗಿಲ್ಲ. ಈ ವಿಚಾರವನ್ನ ಇಟ್ಕೊಂಡೆ ಬೇರೆ ಸಮುದಾಯದವರು ನಮ್ಮ ಸಮುದಾಯವನ್ನ ಈ ರೀತಿ ಟಾರ್ಗೆಟ್ ಮಾಡ್ತಾ ಇರುವಂತದ್ದು. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.